ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ನಾನು ಸುಜಾತ ಆನಂದ್. ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯ ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಂದು ನಾನು ತಮ್ಮೆಲ್ಲರಿಗೂ ಶ್ರೀಮತಿ ಲಲಿತಾ ಮನೋಹರ್ ಬಡಿಗೇರವರ ಕಿರುಪರಿಚಯ ಮಾಡಿಕೊಡಲು ಇಚ್ಛಿಸುತ್ತೇನೆ. ಶ್ರೀಮತಿ ಲಲಿತಾರವರು ದಿನಾಂಕ ಆರು ಆರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಉಗರವಾತ ಗ್ರಾಮದಲ್ಲಿ ಜನಿಸಿರುತ್ತಾರೆ. ತಂದೆ ದಿವಂಗತ ಶ್ರೀ ಕಾಳಪ್ಪ ಸಕ್ರಪ್ಪ ಬಡ್ಗೇರ್, ನಿವೃತ್ತ ಮುಖ್ಯ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಉಗರವಾತ, ತಾಲೂಕು ಬಾದಾಮಿ. ಶ್ರೀಮತಿ ಲಲಿತಾರವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಉಗರವಾತ, ತಾಲೂಕು ಬಾದಾಮಿ ಇಲ್ಲಿ ಮುಗಿಸಿರುತ್ತಾರೆ. ಹೈಸ್ಕೂಲ್ ಶಿಕ್ಷಣವನ್ನು ಎಂಟರಿಂದ ಹತ್ತನೆಯ ತರಗತಿವರೆಗೆ ಐದು ಕಿಲೋಮೀಟರ್ ನಡೆದುಕೊಂಡು ಹೋಗಿ ಮುಗಿಸಿರುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರು ಏಪ್ರಿಲ್ನಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿರುತ್ತಾರೆ. ಶ್ರೀಮತಿ ಲಲಿತಾ ಅವರಿಗೆ ಇಬ್ಬರು ಅಕ್ಕಂದಿರು, ಮಂಜುಳಾ ಮತ್ತು ಕುಸುಮ, ಹಾಗೂ ಒಬ್ಬರು ಅಣ್ಣ ಸಕ್ರಪ್ಪ, ಮೂರು ಜನ ತಮ್ಮಂದಿರು ಉಮೇಶ, ರಮೇಶ ಮತ್ತು mouneshwara. ಶ್ರೀಮತಿ ಲಲಿತಾ ಅವರು ದಿನಾಂಕ ಹತ್ತು ಐದು ಸಾವಿರದ ಒಂಬೈನೂರ ಎಂಬತ್ತೇಳು ಆಲೂರಿನ ದಿವಂಗತ ಶ್ರೀ ಸಂಕ್ರಪ್ಪ ಬಡ್ಗೇರ್ ಇವರ ಮಗನಾದ ಮನೋಹರ್ ಇವರೊಂದಿಗೆ ಹೊಳೆಆಲೂರಿನ ವರನ ಸ್ವಗೃಹದಲ್ಲಿ ಮದುವೆ ಮಾಡಿಕೊಂಡಿರುತ್ತಾರೆ. ಶ್ರೀ ಮನೋಹರ್ ಅವರು ತಂದೆಯಿಂದ ಬಳುವಳಿಯಾಗಿ ಬಂದ ರಥ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ಶ್ರೀಮತಿ ಲಲಿತಾ ಅವರಿಗೆ ಶಂಕರ್ ಎಂಬ ಮಗನಿರುತ್ತಾನೆ. ಅವರು ಎಂ ಸಿ ಎ ಮುಗಿಸಿರುತ್ತಾರೆ. ಶ್ರೀಮತಿ ಲಲಿತಾ ಅವರ ಯಜಮಾನರಾದ ಶ್ರೀ ಮನೋಹರ್ ಅವರು ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಹದಿಮೂರರಂದು ಹೃದಯಾಘಾತದಿಂದ Vishwakarma ಸಾಯುಜ್ಯ ಹೊಂದಿರುತ್ತಾರೆ. ಶ್ರೀಮತಿ ಲಲಿತಾ ಅವರು bengaluru ಇನ ಪಾಪರೆಡ್ಡಿ ಪಾಳ್ಯದಲ್ಲಿ ಮಗನೊಂದಿಗೆ ತಮ್ಮ ಜೀವನ ನಡೆಸುತ್ತಿದ್ದಾರೆ. ಶ್ರೀಮತಿ ಲಲಿತಾ ಅವರು ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯಲ್ಲಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಧನ್ಯವಾದಗಳು.